ನೀವು ಅದನ್ನ ಗುಡ್ಸ್ ಗಾಡಿ ಮಾಡ್ಕೊಂಡು ಅಕ್ಕಿ ಮೂಟೆ ಎಲ್ಲ ಹಾಕೊಂಬತ್ತಾ ಇದ್ದೀರಾ.
Hey, y'all, come look at this.
ಒಂದು ಐನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಬಿಟ್ರೆ ಹೋಗ್ಬಿಡುತ್ತೆ ಕನಕ್ಪುರ್ಗೆ. ಓಡಿಸ್ದಂಗೆ ಕಾಣಿಸಿಲ್ವಾ? ಯಾಕೆ ನಡ್ಕೊಂಡ್ ಹೋದ್ರೆ ಎಲ್ಲಾರು ಸೈಡ್ಗೆ ಹಾಕ್ಬಿಟ್ಟು. ಹಾಯ್ ಹಲೋ ನಮಸ್ಕಾರ, this is Mister Madan, Mister Madan biker ಕಡೆಯಿಂದ. ಸೊ ಗೈಸ್, ಇವಾಗ ಕರೆಕ್ಟಾಗಿ ನಾವು ಎಲ್ಲಿದ್ದೀವಿ ಅಂದರೆ ಕುಮಾರಸ್ವಾಮಿ ಲೇಔಟು ನಮ್ಮ ಮನೆ ಹತ್ರ ಇದ್ದೀವಿ. ಏನೋ ಇವತ್ತು ಸಂಡೇ, ಎಲ್ಲಾದರೂ ಹೋಗ್ಬೇಕು, ಫುಲ್ಲು ಬೇಜಾರಾಗ್ತಾಯಿದೆ. ಸೊ ಬೇಜಾರಾದಾಗೆಲ್ಲ ಒಂದು ಜಾಗಕ್ಕೆ ಹೋಗ್ತೀವಿ ನಾವು, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು ನಮ್ಮ ಸರ್ದಾರ್ ಇಬ್ಬರು ಹೋಗ್ತಾ ಇದ್ದೀವಿ. ಅವನಿಗೂ ಫುಲ್ಲು ಸ್ಟ್ರೆಸ್ ಆಗಿಬಿಡೈತೆ ಕೆಲಸದ್ದು, ನಮಗೂ ವರ್ಕ್ ಪ್ರೆಷರು ಇದ್ದಿದ್ದೇನೆ. ಹಿಂಗಿದ್ರು ನಾಳೆನೂ ರಜಾ ಇದೆ, ನಾಳೆ ಒಂದು ಕಡೆ ಹೋಗೋಣ ಅಂತ ಒಂದು ಪ್ಲ್ಯಾನ್ ಮಾಡಿ ಇಕ್ಕಿದ್ದೀನಿ, ಅಲ್ಲಿಗೆ ಹೋಗೋಣ, ಏನು ತೊಂದರೆ ಇಲ್ಲ. ಇವತ್ತು ಅಲ್ಲಿಗೆ ಹೋಗಬೇಕಿತ್ತು, ಬಟ್ ಇವತ್ತು ಹೋದರೆ ನಾಳೆ ಹೋದರೂ ಮಜಾ ಇರೋಲ್ಲ. ಸೊ ಅದಕ್ಕೆ ಸಪ್ರೇಟ್ ಸಪ್ರೇಟ್ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಈ ಕಡೆ ಸೈಡ್ ಹೋಗ್ತಾ ಇದ್ದೀರಿ. ಆ್ಯಂಡ್ ಇವತ್ತು ನಾಳೆ ನಾವು ಹೋಗ್ತೀವಲ್ವಾ, ಆ ಜಾಗಕ್ಕೆ ಇವತ್ತು ಡಿ ಬಾಸ್ ಬಂದಿದ್ದಾರೆ. ಆ್ಯಕ್ಚುಲಿ ಹೋಗಬೇಕಿತ್ತು ಅಲ್ಲಿಗೇನೆ, ಇರೋ ಕ್ರೌಡು ಜಾಸ್ತಿ ಇದೆ, ನಾವಿನ್ನೂ ಮಿಡಲಲ್ಲಿ ಇದ್ದೀವಿ, ಮಿಡಲಲ್ಲೂ ಇಲ್ಲ ಫುಲ್ಲು ಕೆಳಗಡೆ ಇದ್ದೀವಿ. ನಮ್ಮನ್ನ ಗುರ್ತಿಸ್ಬಿಟ್ಟು ಯಾರೂ ಹತ್ರ ಕರ್ಕೊಂಡೋಗಿ ಮಾತಾಡ್ಸಲ್ಲ. ಸೊ ಅದಕ್ಕೋಸ್ಕರ ಹೋಗೋದನ್ನು ನಿಲ್ಲಿಸಿದ್ದೀನಿ. ನಾಳೆ ಹೋಗೋದೆ ಪಕ್ಕ, ನಾಳೆ ಫಿಕ್ಸು. ಸರಿ ಬನ್ನಿ, ಆಯಿತು, ನಮ್ಮ ಆಫೀಸಿಂದನೇ ಸ್ಟಾರ್ಟ್ ಮಾಡೋಣ. ನಮ್ಮ ಆಫೀಸ್ ಹತ್ರ ಹೋಗ್ಬಿಟ್ಟು ಒಂದು ಟೀ ಕುಡ್ಕೊಂಡು, ಇವಾಗ ಜಸ್ಟ್ ಊಟ ಮಾಡಿದ್ದೀವಿ. ನಮಗೆ ಊಟ ಮಾಡಿದ ತಕ್ಷಣ ಟೀ ಇರಬೇಕು, ಟೀ ಕುಡ್ಕೊಂಡು ಹಂಗೆ ಹೊರಟು ಬಿಡೋಣ. ಯಾಕಪ್ಪ ಗಾಡಿ ಆಫ್ ಆಗ್ತಾ ಇದೆಯಾ? ಕಗ್ಗಲಿಪುರ ಟಿ ಕೆ ಫಾಲ್ಸ್ ಕೊಟ್ಟು ಬರ್ತೀನಿ. ನಮ್ಮ ರೈಡುಗಿನ ಮುಂಚೆನೇ ಟೀ ಬ್ರೇಕ್ ಮುಗೀತು. ಏನದು ಮಿನಿಮಮ್ ಒಂದು ಇಪ್ಪತ್ತೆರಡು ಕಿಲೋಮೀಟ್ರೇನೋ ಇರಬೇಕು. ಬನ್ನಿ ಆರಾಮಾಗಿ ಹೋಗೋಣ. ಹೆಂಗಿದ್ರು ಹೆಲ್ಮೆಟ್ ಎಲ್ಲ ಹಾಕಿದ್ದೀವಿ, ಪ್ರಾಪರಾಗಿ ರೆಡಿಯಾಗಿದ್ದೀವಿ, ಹಿಂಗೆ ಹೊಡೆದ್ಬಿಡೋಣ, ಯಾಕೆ ಸಂದೀಪಂದಿಲ್ಲಿ ಹೋಗೋದು.
ಆ್ಯಕ್ಚುಲಿ ನಮಗೆ ಯಾವಾಗೆಲ್ಲ ಬೇಜಾರಾಯ್ತದೋ ಅವಾಗೆಲ್ಲ ನಮ್ಮ ಕ್ಯಾಮ್ರಾ ಎತ್ಕೊಂಡು ಒಂದು ಪ್ಲೇಸ್ಗೆ ಹೊರ್ಟೋಗ್ತೀವಿ. ಅದು ಯಾವ ಪ್ಲೇಸು ಅಂದರೆ ನಮ್ಮ ಕಗ್ಲಿಪುರದಲ್ಲಿರುವಂಥ ತೊಟಿಕಲ್ ಫಾಲ್ಸು. ತೊಟಿಕಲ್ ಫಾಲ್ಸ್ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅನಿಸುತ್ತೆ, ಟಿ ಕೆ ಫಾಲ್ಸ್ ಅಂದರೆ ಗೊತ್ತಾಗುತ್ತೆ. ನಾವು ಇವಾಗ ಅದೇ ಥರ ಟಿ ಕೆ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಏನೋ ಒಂದು ಸ್ವಲ್ಪ ಫ್ರೀ ಇರಲಿ ಮೈಂಡು ಅಂದ್ಬಿಟ್ಟು ಲಾಸ್ಟ್ ಟೈಮು ಇದಕ್ಕೆ ಹೊರ್ಟು ಬಂದ್ವಿ, ಮಂಡ್ಯಾಗೆ ಹೊರ್ಟು ಬಂದ್ವಿ ನೈಟ್ ರೈಡು. ನೈಟ್ ರೈಡ್ ಏನೋ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಆ್ಯಕ್ಚುಲಿ ಇಲ್ಲಿ ಒಂಬತ್ತು ಗಂಟೆಗೇನೋ ಸ್ಟಾರ್ಟ್ ಮಾಡಿದ್ದು ಗಾಡಿ, ಒಂದು ಹನ್ನೆರಡು ಗಂಟೆ ಆಗಿತ್ತು ಅಲ್ಲೋಗಿ ರೀಚ್ ಆಗೋ ಅಷ್ಟೊತ್ತಿಗೆ. ಹತ್ತು ಹನ್ನೊಂದು ಹನ್ನೆರಡು ಮೂರು ಅವರ್, ಹನ್ನೊಂದುವರೆಗೆಲ್ಲ ಅಲ್ಲಿ ರೀಚ್ ಆಗಿದ್ವಿ. ಮಂಡ್ಯದಿಂದ ಒಳಗಡೆ ಅದೆಲ್ಲೋ ಪಾಂಡವಪುರ ಅನ್ನೋ ಜಾಗಕ್ಕೇನೋ ಹೋಗಿದ್ದಿದ್ದು. ಏಯ್
ಏನು ನಿನ್ನ ಪ್ರಾಬ್ಲಮ್ಮು?
ಎಲ್ಲ ಕುಡಿದ್ಬಿಟ್ಟು ಬಂದು ಸಾಯ್ತಾವ ಬಿಡೇವು. ಅಂದರೆ ಆ ರೈಡ್ನ ಅಷ್ಟೊಂದು ಎಂಜಾಯ್ ಮಾಡೋಕ್ಕಾಗಿಲ್ಲ. ನೈಟ್ ರೈಡ್ ಅನ್ನೋದು ಒಂದು ಮಾತ್ರ ಮೈಂಡಲ್ಲಿತ್ತು ಹೊರತು ಇನ್ನೇನು ಇಷ್ಟನೇ ಆಗಿಲ್ಲ.
kanakpura
ಹಾಂ, ಕನಕ್ಪುರ್ಗ ಏಕೆ ಹೋಗ್ಬೇಕಾ?
ಹ್ಞೂ ಹಾಂ, ಸುಮ್ಮನೆ ಹಂಗೆ.
ಬಾ ಹೋಗೋಣ. ನಮ್ದು ಹಿಂಗೆ ಮೈಂಡು ಚೇಂಜ್ ಆಯ್ತಾ ಇರುತ್ತೆ. ಕನಕ್ಪುರಾಗ ಹೋಗೋಣ ಅಂತ ಇವಾಗ ಪ್ಲ್ಯಾನು. ಬನ್ನಿ ಹೋಗೋಣ, ಎಲ್ಲಾಯ್ತದೋ ಅಲ್ಲಿ ಹೋಗ್ತಾ ಇರೋಣ, ಬರ್ತಾ ಇರೋಣ. ಒಂದು ಐನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಬಿಟ್ರೆ ಹೋಗ್ಬಿಡುತ್ತೆ ಕನಕ್ಪುರ್ಗೆ.
ಹಾಕ್ಸೋಣ ಅದ್ರಲ್ಲಿ ಎಲ್ಲ ಹೋಗೋಣ ಅಂದರೆ ಹೋಗೋಣ, ಇಲ್ಲ
ಹೊರಟ್ಬಿಡೋಣ? ಹಾಂ ಹೊರಡೋಣ, ಅದರಲ್ಲಿ ಏನೈತೆ. ನೋಡಿರಿ ಇವಾಗ ಟಿ ಕೆ ಫಾಲ್ಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಆಯಿತು. ಇನ್ನು ಹಾಗೆ ಒಂದು ಸ್ವಲ್ಪ ಮುಂದೆ ಹೋದರೆ ನಮ್ಮ ಫ್ರೆಂಡ್ ಒಬ್ಬ ಸಿಗ್ತಾರೆ ಕನಕ್ಪುರದಲ್ಲಿ, ಕನಕ್ಪುರಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ. ಹಂಗೇನೆ ಒಂದು ಸ್ವಲ್ಪ ಬೇಜಾರಿರ್ಬೇಕಾದಾಗ ಎಲ್ಲ ಹೋಗೋಣ ಅಂತ ಪ್ಲ್ಯಾನ್ ಮಾಡಿರ್ತೀವಿ. ಹಂಗೆ ಅದು ಹಂಗೆ ಮುಂದೆ ಮುಂದೆ ಹೋಯ್ತಾ ಇದ್ದರೆ ನಮಗೂ ಒಂಥರ ಚೆನ್ನಾಗಿರುತ್ತೆ. ಅಲ್ಲಿಂದ ಇನ್ನೊಂದು ನಲ್ವತ್ತು ಕಿಲೋಮೀಟ್ರು ಮೂವತ್ತು ಕಿಲೋಮೀಟ್ರು ಹೋಗ್ಬೇಕು ಅಷ್ಟೇ. ಆದರೂ ಒಳ್ಳೆ ರೋಡು, ರೋಡೆಲ್ಲ ನಿಮಗೆ ತೋರಿಸಿದ್ದೆ ಅನ್ಸುತ್ತೆ ಅವೆಲ್ಲ. ಕನಕ್ಪುರ್ಗೆ ಹೋಗೋಣ ಬನ್ನಿ, ಆಯಿತು ನೋಡೋಣ. ಹಂಗೆ ತೊಟಿಕಲ್ ಫಾಲ್ಸು ಒಂದು ರೌಂಡ್ ಹಾಕಿದ್ರೆ ಹಾಕ್ಕೊಂಡು ಬೇಕಾದ್ರೆ ಕನಕ್ಪುರ್ಗೆ ಹೋಗೋಣ. ಯಾವುದು ಗುರು ವೆಬ್ಸೈಟ್ಗೆ ಯಾವುದೋ ಮಾಡಿಫೈವು ಸೈಲೆನ್ಸರು ಹಂಗೆ ಬುರ್ರು ಬುರ್ರು ಅಂತ ಐತೆ. ನೋಡಿದ್ರೆ ಬುರ್ರು ಮಾಡ್ತಾರೆ ನಿನ್ನ ಮುಂದೆಗಡೆ.
ಸರಿ ಬಿಡು.
ಆದರೂ ಏನು ಗುರು, ಈ ಫೋರಮ್ಮು ಓಪನ್ ಆಗಿದೆ ಆಗಿದ್ದು ಫುಲ್ಲು ಟ್ರಾಫಿಕ್ ಜಾಸ್ತಿ ಆಗೋಯ್ತು. ಇವಾಗ ಟ್ರಾಫಿಕ್ ಸಿಗ್ನಲ್ಲು ಎಷ್ಟೊಂದು ತುಂಬ ಕಡೆ ಟ್ರಾಫಿಕ್ ಸಿಗ್ನಲ್ಸ್ ಹಾಕ್ಬಿಟ್ಟಿದ್ದಾರೆ. ಮೊದಲೆಲ್ಲ ಸಿಗ್ನಲ್ ಲೈಟ್ಗಳೇ ಇರ್ತಾ ಇದ್ದಿಲ್ಲ, ಇವಾಗ ಎಲ್ಲಂದ್ರಲ್ಲಿ ಸಿಗ್ನಲ್ ಲೈಟ್ಗಳು ಹಾಕೊಂಡು ಕೂತ್ಕೊಬಿಟ್ಟವೆ. ಪೆಟ್ರೋಲ್ ಪಂಪ್ಗೆ ಹೋಗ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಟುಬಿಡೋದೆ. ಇವ್ನು ಯಾವ ಇವನು ಸೈಡ್ಗೆ ಹೋದಾಗಲೇ ಲೆಫ್ಟ್ಗೆ ಹಾಕಿ ಎಳಿತಾನಲ್ಲ ಅವನು. ಹಿಂದೆಗಡೆಯಿಂದ ಬರ್ತಾಯಿದ್ವಿ, ಅವಾಗೆಲ್ಲ ಕಾಣಿಸಿಲ್ವ ಅವನಿಗೆ ಕಣ್ಣು. ಇವತ್ತು ಬೆಳಗ್ಗೆಯಿಂದ ಮನೇಲಿ ಇದ್ದು ಇದ್ದು ಒಂಥರ ಮೈಂಡ್ಗೆ ಬೇಜಾರಾಗ್ಬಿಟ್ಟಿತ್ತು. ಇವಾಗ ಹೋಯ್ತಾ ಇರೋದೇನೋ ಒಂಥರ ತಣ್ಣ ಗಾಳಿ ಬೀಸ್ತಾ ಇದ್ರೆ ಏನೋ ಒಂಥರ ಫೀಲ್ ಚೆನ್ನಾಗೈತೆ. ಮೊದಲೆಲ್ಲ ಇಲ್ಲಿ ಸಿಗ್ನಲ್ಗಳೇ ಇರ್ತಾ ಇದ್ದಿಲ್ಲ. ಇಲ್ಲಿ ನೋಡ್ರಿ, ಇಲ್ಲೊಂದು ಸಿಗ್ನಲ್ ಹಾಕಿದ್ದಾರೆ ಇವಾಗ. ಹಿಂಗೆ ತುಂಬ ಕಡೆ Bengaluru smart city full develop ಆಗ್ತಾ ಇದೆ. ಅಂದರೆ ಗಾಡಿಗಳು ಜಾಸ್ತಿ ಆಯ್ತಲ್ವಾ, ಟ್ರಾಫಿಕ್ ಜಾಸ್ತಿ ಆಯಿತು. ಸೊ ಅದಕ್ಕೆ ಸಿಗ್ನಲ್ಸ್ ಲೈಟ್ಸೂ ಜಾಸ್ತಿ ಆಗಿದೆ. ತಲಘಟ್ಟಪುರ ಪೆಟ್ರೋಲ್ ಬಂಕು, ಪೆಟ್ರೋಲ್ ಹಾಕ್ಸ್ಕೊಂಡು ಹಂಗೆ ಹೊರಡ್ತಾ ಇರೋಣ ಗೈಸ್. ನಮ್ಮ ಫ್ರೆಂಡ್ನ ನೋಡೋಕ್ಕೆ ಕನಕ್ಪುರಕ್ಕೆ ಬಂದಿದ್ಕೂ ಸಾರ್ಥಕ ಆಯಿತು. ಹಿಂದೆಗಡೆ ಕಾಣಿಸ್ತಿದೆಯಲ್ಲ Indian electronics and home appliance ಅಂದ್ಬಿಟ್ಟು, ಅಲ್ಲೇ ಕೆಲಸ ಮಾಡ್ತಾ ಇರೋದು ಅವರು. ಬಂದಿದ್ದಕ್ಕೆ ತೌಸಂಡ್ ಸೆವೆನ್ ನೈಂಟಿ ಏನೋ ಇರೋದು M R P. Fire bolt legend ಅಂದ್ಬಿಟ್ಟು ವಾಚು ತೌಸಂಡ್ ಟೂ ಹಂಡ್ರೆಡ್ಗೆ ಈಸ್ಕೊಂಡು ಹೋಗ್ತಾ ಇದ್ದೀವಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
Okay super.
Fire bolt.
ಬಿಲ್ಲೂ ಹಾಕ್ಸಿದ್ದೀವಿ, Madan biker ಅಂದ್ಬಿಟ್ಟು ಬಿಲ್ ಹಾಕ್ಸಿದ್ದೀವಿ. ಇವಾಗ ನಾವು ತಂದಿದ್ದಿದ್ದ ನಮ್ಮ ಗಾಡಿಯನ್ನು ಒಂದು ಸ್ವಲ್ಪ ಓಡಿಸ್ ನೋಡೋಣ ಅಂತ ಹೇಳ್ಬಿಟ್ಟು ತೊಗೊಂಡೋಗಿದ್ದಾನೆ ನಮ್ಮ ಫ್ರೆಂಡು. ಓಡಿಸ್ದಂಗೆ ಕಾಣಿಸಿಲ್ವಾ? ಯಾಕೆ ನಡ್ಕೊಂಡು ಹೋದ್ರೆ ಎಲ್ಲರೂ ಸೈಡ್ಗೆ ಹಾಕ್ಬಿಟ್ಟು. ನಾನಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ವ್ಲಾಗು ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ. ಅಷ್ಟು ಬೇಗ ರೋಡೆಲ್ಲ ಚೆನ್ನಾಗಿತ್ತು, ಹೊಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ನಾನು ಮೊಬೈಲ್ ಇಕ್ಕಿದ್ದೀನ ಇಲ್ವಾ ಹೆಲ್ಮೆಟಲ್ಲಿ ಅನ್ನೋದೇ ಜ್ಞಾಪನ ಇದ್ದಿಲ್ಲ. ಫೋನ್ಪೇ ಮಾಡೋದಕ್ಕೆ ಮೊಬೈಲ್ ಎತ್ತದೆ ಈಚೆ, ಹಂಗೆ ಇಕ್ಕೊಂಡು ಬಂದ್ಬಿಟ್ಟಿದ್ದೀನಿ. ಸರಿ, ಅವನು ಬರಲಿ, ಬಂದಿದ ತಕ್ಷಣ ಅವನ್ನ ಮಾತಾಡ್ಸ್ಕೊಂಡು ಹಂಗೆ ಹೊರಡೋಣ. ಹೊರಡ್ಬೇಕಾದಾಗ ಹಂಗೆ ವ್ಲಾಗ್ ಮಾಡ್ತೀನಿ. ಹೇಳಿ, ಹಾಂ ಕರೆಕ್ಟಾಗಿ ಹೇಳ್ರಿ. This is my friend. ಹಾಂ, ಓಡಿಸ್ದಂಗೆ ಕಾಣಿಸಿಲ್ವಾ? ಯಾಕೆ ನಡ್ಕೊಂಡು ಹೋದ್ರೆ ಎಲ್ಲರೂ ಸೈಡ್ಗೆ ಹಾಕ್ಬಿಟ್ಟು.
ಸೂಪರ್ ಮಾ, ಒಳ್ಳೆ ಒಂದು ಒಳ್ಳೆ ಫೀಲ್ ಕೊಡುತ್ತೆ.
ಹ್ಞೂ ಹ್ಞೂ ನೀವು ಅದನ್ನು ಗುಡ್ಸ್ ಗಾಡಿ ಮಾಡಿಕೊಂಡು ಅಕ್ಕಿ ಮೂಟೆ ಎಲ್ಲ ಹಾಕೊಂಬತ್ತಾ ಇದ್ದೀರಾ?
ಪವರ್ ಗಾಡಿ. ಇಲ್ಲ, ಹಂಗಂತಲ್ಲ, ಈ ಗಾಡಿ ಅಂದ್ರೆ ಬರೀ ರೈಡಿಂಗೇ ಅಂತಲ್ಲ, ಎಲ್ಲಾನು ಯೂಸ್ ಆಗ್ಬೇಕು.
ಹ್ಞೂ
ಮತ್ತೆ ಇನ್ನೊಂದೇನಂದ್ರೆ ಈ ಹಳ್ಳ ದಿನ್ನೆ ಅಂಶಲೆಲ್ಲ ಫೀಲೇ ಆಗಲ್ಲ.
ಹಾಂ
ಇದು ಬೇರೆ ಗಾಡಿಗಳಲ್ಲಿ ಹೋದ್ರೆ ಟಮಕ ಟುಮ್ಕ ಅಂತ ಡ್ಯಾನ್ಸ್ ಟುಮ್ಕ ಅಂತ ಡ್ಯಾನ್ಸ್
ಹಿಂಗೆಲ್ಲ ಮಾಡುದು ಸರಿ ಇಲ್ಲ.
ಹಾಕೊಂಡು ಹೋಗ್ಬೇಕು.
ಹ್ಞೂ
ಈ ಗಾಡಿ ಇರೋ ಹೈಟ್ಗೂ ಶಾಕ್ ಅಬ್ಸರ್ವರ್ ಪವರ್ ಇದೆಯಲ್ಲ, ಪವರ್ಗೂ ಅದಕ್ಕೂ ಅದಕ್ಕೂ ಒಂಥರ ಫೀಲೇ ಒಂಥರ ಡಿಫ್ರೆಂಟ್.
ಹ್ಞೂ ಗೈಸ್, ನಮ್ಮ ಫ್ರೆಂಡು ಇಲ್ಲೇ ಕೆಲಸ ಮಾಡ್ತಿರೋದು, ಅದೇ ಬಂದಿದ್ದಕ್ಕೆ ಹೇಳಿದ್ನಲ್ವಾ, ತೌಸಂಡ್ ಸೆವೆನ್ ಹಂಡ್ರೆಡ್ ಇರೋ ಐಟಮ್ನ ತೌಸಂಡ್ ಟೂ ಹಂಡ್ರೆಡ್ಗೆ ತೊಗೊಂಡು ಹೊರಡ್ತಾ ಇದ್ದೀವಿ. ಅಣ್ಣವ್ರೇನೋ ಬಂದರು ಮತ್ತೆ ರಪ್ಪಂತ ಓಡೋಗ್ಬಿಟ್ರು. ಕಸ್ಟಮರ್ಸ್ ಎಲ್ಲ ಜಾಸ್ತಿ ಇದ್ದಾರೆ ಸಂಜೆ ಟೈಮಲ್ಲಿ, ಅದು ಸಂಡೇ ಇವತ್ತು ವರ್ಕ್ ಡೇ ಸಲ್ದಿರ ಇವತ್ತು ಬಂದ್ಬಿಟ್ಟು ಈ ಥರ ಬಿಸ್ನೆಸ್ಗೆಲ್ಲ ಇವತ್ತೇ ಫುಲ್ಲು ವರ್ಕ್ ಡೇ ಅಂದ್ಕೊಳ್ಳಿ. ಸರಿ ಆಯಿತು, ಒಳಗಡೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಹಂಗೆ ಹೊರಟ್ಬಿಡೋಣ. ಯಾವಾಗ ನೆಕ್ಸ್ಟ್ ಟೈಮ್ ಬಂದಾಗ ಆ್ಯಕ್ಷನ್ ಕ್ಯಾಮ್ರಾ ಏನಾದ್ರು ತರಿಸಿಡ್ರಿ, ಒಂದು ಸ್ವಲ್ಪ ಕ್ವಾಲಿಟಿ ಇರುವಂಥದ್ದು.
ನನ್ನ ಮೇಲೆ ಆಣೆ ಇಟ್ಟೇಳು.
Okay fine. ಹಾಂ ಸರಿ ರೀ, ಓಕೆ. ಅಣ್ಣನ್ನ ಮಾತಾಡಿಸ್ಕೊಂಡು ಹೊರಡ್ತಾ ಇದ್ದೀವಿ. ಬನ್ನಿ, ನಮಗೂ ಇನ್ನೊಂದು ಸ್ವಲ್ಪ ಕೆಲಸಗಳೆಲ್ಲ ಇದ್ದಾವೆ. ಇವಾಗ ನನ್ನ ಫ್ರೆಂಡ್ ಫೋನ್ ಮಾಡಿದ್ದ, ನಾಳೆ ವಿಚಾರಕ್ಕೆ, ನಾಳೆ ಒಂದು ಏಳು ಗಂಟೆಗೆಲ್ಲ ಬಂದ್ಬಿಡು ಅಂತ ಹೇಳ್ತಾ ಇದ್ದಾನೆ. ಅಲ್ಲಿ ಒಂದು ಕಡೆ ಜಾತ್ರೆ ಅನ್ನೋದಿದೆ ಒಂದು, ಅಲ್ಲಿಗೆ ಹೋಗೋದಕ್ಕೆ ಏಳು ಗಂಟೆಗೆಲ್ಲ ಬಂದ್ಬಿಡು ಅಂತ ಇದ್ದಾನೆ. ಸೊ ಅದಕ್ಕೆ ಇವಾಗ ಹೋಗಿ ನೈಟ್ ಒಂದು ಸ್ವಲ್ಪ ಮೈಕೆಲ್ಲ ರೆಡಿ ಮಾಡಬೇಕು. ಇರಪ್ಪ, ತಗೋ ಈ ಬ್ಯಾಗು, ಬ್ಯಾಗ್ ಹಾಕೊಂಬಿಡು. ಓ ಗುರು, ಯಾವುದು ಗುರು ಇದು? ಹಪ್ಪಳನೇ ಪಕ್ಕ ಹೋಗೋ ಅಷ್ಟೊತ್ತಿಗೆ
ಏನು ಕೈ ಹೋಯ್ತಲ್ಲ ನನಗೆ.
ಯೂಸ್ ಮಾಡ್ರಿ ಸ್ವಲ್ಪ. ಆದರೂ ಗುರು, ನಮ್ಮ ಎಕ್ಸ್ಪಲ್ಸು ಯಾವ್ಯಾವ ಥರ ಎಲ್ಲ ಯೂಸ್ ಆಗಿದೆ ಇದೆ ನೋಡ್ರಿ. ಕನಕ್ಪುರ್ವರೆಗೂ ಬಂದಿದ್ದೀವಿ ರೈಡಿಗೆ ಅಂದ್ಬಿಟ್ಟು, ಇಲ್ಲಿಂದ ಅಕ್ಕಿ ಮೂಟೆ ಹಾಕೊಂಡು ಹೋಗ್ತಾ ಇದ್ದೀವಿ. ಸರಿ ಬನ್ನಿ ಗಾಯ್ಸ್, ಹೋಗೋಣ. Okay bye. ಪರವಾಗಿಲ್ಲ ಗುರು, ಇಪ್ಪತ್ತೈದು ಕೆ ಜಿ ಅಕ್ಕಿ ಮೂಟೆ ಹಾಕಿದ್ರು, ಇಪ್ಪತ್ತೈದು ಜಾಸ್ತಿ ಇದೆ, ಓ ಮೂವತ್ತು ಕೆ ಜಿ ಅಕ್ಕಿ ಮೂಟೆ ಹಾಕಿದ್ರು ಗನ್ ಗನ್ ಇದ್ದಂಗೆ ಐತೆ ಗಾಡಿ.
ಮೂವತ್ತು ಕೆ ಜಿ ಕಣೋ.
ಆ್ಯಕ್ಚುಲಿ ಲೆಕ್ಕಕ್ಕೆ ಇದು ತ್ರಿಬಲ್ ರೈಡಿಂಗೆ ಲೆಕ್ಕದ ಪ್ರಕಾರ,
ಹೌದು.
ಆದ್ರೂ ರಾಜ ಹುಲಿ ರಾಜನ ಥರನೇ ನುಗ್ತಾ ಇದೆ. ಆ್ಯಕ್ಚುಲಿ ನಾಳೆ ಇರೋ ಸಂಕ್ರಾಂತಿ ಹಬ್ಬಕ್ಕೆ ಇವತ್ತಿಂದನೇ ಕಬ್ಬುಗಳೆಲ್ಲ ಸ್ಟಾರ್ಟ್ ಆಗ್ಬಿಟ್ಟೈತೆ. ಇಲ್ಲಿ ನೋಡಿದ್ರೆ ಪೊಲೀಸವರು ಹಿಡ್ಕೊತ ಅವ್ರೆ, ಏನು ಹಿಡ್ಕೊತಾರೋ ಏನು ಕತೆನೋ. ಬನ್ನಿ, ನಮ್ದಂತೂ ಇನ್ನೂ ನಂಬರ್ ಪ್ಲೇಟ್ ಅಂತೂ ಬಂದಿಲ್ಲ, ನಂಬರ್ ಪ್ಲೇಟ್ ಬಂದಿಲ್ಲ, ಆರ್ ಸಿ ಕಾರ್ಡ್ ಬಂದಿಲ್ಲ. ನಮ್ದು ಹಿಡಿದ್ರೆ ತೊಂದರೆ ಅಂತೂ ಇದ್ದಿದ್ದೇನೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಸರಿ ಬನ್ನಿ ನೋಡ್ಕೊಳ್ಳೋಣ, ತಲೆ ಕೆಡ್ಸ್ಕೊಬಾರ್ದು. ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಜೀವನನೂ ಓಡಲ್ಲ, ಗಾಡಿನೂ ಓಡಲ್ಲ. ಓಕೆ ಗೈಸ್, ಈ ಚೀಲ ನಿಕ್ಕೊಂಡು ಮತ್ತೆ ಮುಂದಕ್ಕೆ ವ್ಲಾಗ್ ಕಂಟಿನ್ಯೂ ಮಾಡೋದು ಕಷ್ಟ ಇದೆ ಅಂತ ಅನ್ಕೋತೀನಿ. ಯಾಕಂದರೆ ನಮ್ಮ ಟ್ಯಾಂಕ್ಗೆ ಇನ್ನೂ ಏನೂ ಮಾಡಿಸಿಲ್ಲ. ಮುಂದಕ್ಕೆ ನನಗೇನಾದರೂ ಆಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಅಲರ್ಟ್ ಆಗ್ಬಿಟ್ಟು ಆ ಕಡೆ ಈ ಕಡೆ ಅಲ್ಲಾಡ್ಕೊಂಡು ಓಡ್ಸೋಣ ಗಾಡಿನ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. Tata, bye bye, love you, take care. ನೀವು ಅಷ್ಟೇ ಗಾಡೀಲಿ ಹೋಗ್ಬೇಕಾದಾಗ ದಯವಿಟ್ಟು ಹೆಲ್ಮೆಟ್ ಹಾಕ್ಕೊಳ್ಳಿ. ಎಲ್ಲಿ ಒಂದು ಸಣ್ಣ ಪುಟ್ಟ ರೈಡ್ ಹೋದ್ರೂ ಪರವಾಗಿಲ್ಲ, ಒಂದು ಸಣ್ಣದೊಂದು ಹೆಲ್ಮೆಟ್ ಆದರೂ ತಲೆ ಮೇಲೆ ಇದ್ದರೆ ನಿಮಗೂ ಸೇಫ್ಟಿ. ಒಂದು ಪೊಲೀಸು ಇಂದ ಹಿಡಿದು ಎಲ್ಲರೂ ಅಷ್ಟೇ, ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೂ ಏನೂ ಹೇಳೋಕ್ಕಾಗಲ್ಲ ಪೊಲೀಸವ್ರಿಗೆ. ನೀವು ಹೆಲ್ಮೆಟ್ ಅನ್ನೋದು ಹಾಕಿದ್ರೆ ಫೈನ್ ಕಟ್ಟೋದ್ರಿಂದನೂ ತಪ್ಪುತ್ತೆ, ನಿಮ್ಮ ಜೀವಕ್ಕೂ ಚೆನ್ನಾಗಿರುತ್ತೆ. ಅಚಾನಕವಾಗಿ ಆಗುತ್ತೆ, ಯಾವುದನ್ನು ಹೇಳಿ ಕೇಳಿ ಆಗಲ್ಲ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ. ನಾವು ಕನಕ್ಪುರದಿಂದ ಹೊರಡ್ತಾ ಇದ್ದೀವಿ. Tata, bye bye, love you, take care, bye guys.